ಇಲ್ಲಿಯ ವಿಶೇಷ ಅಂದರೆ ಹತ್ತು ಗಂಟೆ ಒಳಗೆ ಆ ಕೊಳದಲ್ಲಿ ಸ್ನಾನ ಮಾಡಿದರೆ ಶನಿಯ ಬಾಧಕಗಳು ಪರಿಹಾರ ಆಗ್ತದೆ, ಒಳಗಾಗಬೇಕು.
ಹತ್ತು ಗಂಟೆ ಒಳಗಾಗಿ. ಓಕೆ.
ಆಮೇಲೆ ಹಾಗೆಯೇ ಅಲ್ಲಿದ್ದು ತೀರ್ಥ ಹಿಡ್ಕೊಂಡೋಗಿ ದೇವರ ಮನೆಯಲ್ಲಿ ಇಟ್ಟುಬಿಟ್ಟು ಇಪ್ಪತ್ತೊಂದು ದಿನ ಓದೋ ಮಕ್ಕಳಿಗೆ ಕೊಟ್ಟರೆ ವಿದ್ಯೆ ಚೆನ್ನಾಗಿ ಹಿಡಿಯುತ್ತೆ.
ಬ್ರಾಹ್ಮಿ ನದಿ ಉಗಮ ಸ್ಥಾನ ಬಂತಲ್ಲ, ಕಮಂಡಲ ಗಣಪತಿ ಕ್ಷೇತ್ರ.
ಬ್ರಹ್ಮದೇವರು ಬಂದು ಆ ತಾಯಿಗೆ ಸ್ನಾನಕ್ಕೆ ಅನುಕೂಲ ಆಗಲಿ ಅಂತೇಳಿ ಅವರ ಕೈಯಲ್ಲೇ ಇರುವ ಕಮಂಡಲದಿಂದ ಸ್ವಲ್ಪ ತೀರ್ಥ ಭೂಮಿ ಮೇಲೆ ಹಾಕ್ತಾರೆ.
ಹ್ಮ್ ಹ್ಮ್
ಆಗ ಈ ನದಿ ಉಗಮ ಆಗ್ತದೆ. ಇದಕ್ಕೆ ಬ್ರಾಹ್ಮಿ ನದಿ ಅಂತ ಬ್ರಹ್ಮ ನಿರ್ಮಾಣ ಮಾಡಿಕೊಟ್ಟಿರುವಂಥದ್ದು ಬ್ರಾಹ್ಮಿ ನದಿ.
ಬ್ರಾಹ್ಮಿ ನದಿ ಉಗಮ. ಸೊ ಹಾಗಾಗಿ ಬ್ರಾಹ್ಮಿ ನದಿ.
ಬ್ರಾಹ್ಮಿ ನದಿ.
ವಿಶೇಷ ಏನು ಅಂತ ಹೇಳಿದ್ರೆ, ಶನಿ ಕಾಟಕ್ಕೆ ಮುಕ್ತಿ ಏನಾದರೂ ಬೇಕಿದ್ರೆ ಇಲ್ಲಿ ಬಂದು ಈ ತೀರ್ಥದಲ್ಲಿ ಸ್ನಾನವನ್ನ ಮಾಡಬೇಕು. ಅದು ಬೆಳಿಗ್ಗೆ ಹತ್ತು ಗಂಟೆ ಒಳಗಡೆ. ಹಾಗೆ ದೇವಸ್ಥಾನದಲ್ಲಿ ಹನ್ನೆರಡು ಗಂಟೆ ಮೇಲೆ ಪೂಜೆ ಇರೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಅದಕ್ಕೆ ಒಂದು ಕಥೆ ಇದೆ, ಅದನ್ನು ಕೂಡ ತಿಳಿಸ್ತಾ ಹೋಗ್ತೀನಿ ಇಲ್ಲಿ ಭಟ್ರ ಹತ್ರ ಕೇಳಿ. ಹಾಗೆ ಈ ತೀರ್ಥವನ್ನ ತಗೊಂಡೋಗಿ ಇಪ್ಪತ್ತೊಂದು ದಿನ ಮಕ್ಕಳಿಗೆ ಕೊಟ್ರೆ ವಿದ್ಯಾಭ್ಯಾಸದಲ್ಲಿ ಬಹಳ ಚುರುಕ ಆಗ್ತಾರೆ, ಬಹಳ ಮುಂದಕ್ಕೆ ಬರ್ತಾರೆ ಅನ್ನೋದು ಒಂದು ಪ್ರತೀತಿ ಕೂಡ ಇದೆ. ಹಾಗೆ ಚರ್ಮ ಬಾಧೆಗಳು, ಚರ್ಮ ವ್ಯಾಧಿಗಳು, ಹಾಗೆ ಸಂತಾನ ಭಾಗ್ಯಕ್ಕೂ ಕೂಡ ಇಲ್ಲಿ ವಿಶೇಷವಾದಂತ ಅನುಕೂಲ ಆಗತ್ತೆ. ಸ್ನೇಹಿತರೆ, ಕಮಂಡಲ ಗಣಪತಿ ಬ್ರಾಹ್ಮಿ ನದಿಯ ಉಗಮ ಸ್ಥಾನ, ಬ್ರಹ್ಮನ ಕಮಂಡಲದಿಂದ ಉಗಮವಾದಂತ ತೀರ್ಥ. ತಾಯಿ ತಾಯಿ ಪಾರ್ವತಿ ದೇವಿ ತನಿ ಹಿಡಿದಂತ ಶನಿ ಕಾಟ, ಶನಿ ಮಹಾತ್ಮನಿಂದ ಬಿಡುಗಡೆಗಾಗಿ ಬಂದಂತ ಸ್ಥಳ. ತಪಸ್ಸನ್ನ ಮಾಡೋದಕ್ಕೆ ಮುಂಚೆ ಇಲ್ಲಿ ಗಣೇಶನನ್ನ ಕುರಿತು ತಪಸ್ಸನ್ನ ಮಾಡಿ ಆಗ ಬ್ರಹ್ಮದೇವರು ಸೃಷ್ಟಿಸಿದಂತ ಒಂದು ತೀರ್ಥ ಅಂತ ಕೂಡ ಹೇಳಲಾಗತ್ತೆ. ಇಲ್ಲಿ ಶೃಂಗೇರಿಗೆ ಬರ್ತೀರಾ, ಶೃಂಗೇರಿಗೆ ಬಂದು ಈ ಹರಿಹರಪುರ ಆಗಿರ್ಬೋದು, ಕಮಂಡಲ ಗಣಪತಿ ಕ್ಷೇತ್ರ ಆಗಿರ್ಬೋದು, ಇವನ್ನೆಲ್ಲ ಗೊತ್ತಿಲ್ಲದೆ ಬಿಟ್ಟು ಹೋಗ್ತೀರಾ. ಶೃಂಗೇರಿ, ಹೊರನಾಡು, ಕಳಸ ಅಂತ ಹೇಳಿ ಸುತ್ತಾಡ್ತೀರಾ. ಹರಿಹರಪುರದಲ್ಲಿ ನೋಡ್ಲೇಬೇಕಾದಂತ ಸ್ಥಳ. ಪ್ರತಿಯೊಬ್ರು, ಕರ್ನಾಟಕದ ಪ್ರತಿಯೊಬ್ರು ಯಾರು ಶೃಂಗೇರಿಗೆ ಭೇಟಿ ಕೊಡ್ತೀರಾ ಅವರು ದಯವಿಟ್ಟು ಹರಿಹರಪುರಕ್ಕೆ ಹೋಗಿ, ಬಹಳ ವಿಶೇಷವಾದ ಸ್ಥಳ. ಹಾಗೆ ನಮ್ಮ ತಂದೆ ವಿನಾಯಕ ಸಕಲ ವಿಘ್ನ ನಿವಾರಕ ಕಮಂಡಲ ಗಣಪತಿ ಕ್ಷೇತ್ರಕ್ಕೂ ಬಂದು ಬಹಳ ನೋಡ್ಲೇಬೇಕಾದಂತ ಕ್ಷೇತ್ರ. ಬ್ರಾಹ್ಮಿ ನದಿ ಉಗಮ ಸ್ಥಾನ, ಪ್ರತಿಯೊಂದನ್ನು ನೋಡಿ ಧನ್ಯರಾಗಿ. ಇಷ್ಟು ಹೇಳಬಲ್ಲೆ ನಾನು. ಈ ಕಮಂಡಲ ಗಣಪತಿ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತೀನಿ. ಈ ಮಾಹಿತಿಯನ್ನೆಲ್ಲ ಕೊಡೋದಕ್ಕೆ ಮುಂಚೆ ತಮ್ಮೆಲ್ಲರಿಗೂ ನನ್ನ travelling tracker ಚಾನಲ್ಗೆ ಆತ್ಮೀಯವಾದ ಸ್ವಾಗತವನ್ನ ಬಯಸ್ತೇನೆ. ನೀವೇನಾದ್ರೂ ಈ ವಿಡಿಯೋ ಮುಖಾಂತರ ಮೊದಲನೇ ಬಾರಿಗೆ ಬಂದಿದ್ರೆ ತಮಗೂ ಕೂಡ ಆತ್ಮೀಯವಾದ ಸ್ವಾಗತವನ್ನ ಬಯಸ್ತೇನೆ. ನಾನು ನಿಮ್ಮ ಅರುಣ್, travelling tracker. ಸ್ನೇಹಿತರೆ, ಕೊಪ್ಪ ಬಸ್ ಸ್ಟ್ಯಾಂಡಿಂದ ಒಂದು ನಾಲ್ಕು ಕಿಲೋಮೀಟರ್ ದೂರದಲ್ಲೇ ಇರುವಂಥದ್ದು ಕಮಂಡಲ ಗಣಪತಿ. ಬಸ್ ಸ್ಟ್ಯಾಂಡಿಂದ ಇವಾಗ ಒಂದು ಹಾರ್ಡ್ಲಿ ಅಂದರೆ ಒಂದು ಇನ್ನೂರು ಮುನ್ನೂರು ಮೀಟ್ರ್ ಬಂದಿದ್ದೀನಿ. ಇಲ್ಲಿ ಒಂದು ಲೆಫ್ಟಿಗೆ ಒಂದು ರೋಡ್ ಹೋಗತ್ತೆ, ಸಿದ್ದರಮಠ ರಸ್ತೆ, ಕಸವೆ, ಕಮಂಡಲ ಗಣಪತಿ, ಮೂರುವರೆ ಕಿಲೋಮೀಟ್ರು.
ಎಚ್ಚರಿಕೆ, ಸೇತುವೆ ಇದೆ, ನಿಧಾನವಾಗಿ ಚಲಿಸಿ. ಮಲೆನಾಡು ಅದು ಹಳ್ಳ ಹರಿತಾ ಇದೆ. ಇಲ್ಲೆಲ್ಲಿ ಕಮಂಡಲ ಗಣಪತಿ ಕ್ಷೇತ್ರ, ಮುಖ್ಯ ರಸ್ತೆ ಮುಂದೆ ಚಲಿಸಿ. ಇಲ್ಲಿ ರೈಟ್ ಅಂತ ಕೇಳ್ತಾ ಇತ್ತು, ಇದು ಮುಂದೆ ಚಲಿಸಿ. ಅದು ಮೋಸ್ಟ್ ಪ್ರಾಬ್ಲಿ ಯಾವ ರೋಡು ಮುಂದೆ ಚಲಿಸಿ ಅಂತ.
Continue on Siddharamata Road for eight hundred meters.
ಇವಳು ಹೇಳೋದು ಗೂಗಲ್ ಮ್ಯಾಪ್ಸ್ ವಿಚಿತ್ರವಾಗಿ ಹೇಳ್ತಾರೆ. ಸಿದ್ದಾರ ಮಠ ಅಂತ, ಸಿದ್ದರ ಮಠ. ಹಳ್ಳ ಬೇರೆ ಪಕ್ಕದಲ್ಲೇ ಹರಿತಾ ಇದೆ. ರಾತ್ರಿ ಬಂದು ಆಲ್ಟ್ ಆಗಿದ್ರೆ ಸ್ನಾನಕ್ಕೂ ಏನು ಸಮಸ್ಯೆ ಆಗ್ತಾ ಇರಲಿಲ್ಲ. ಕಮಂಡಲ ಗಣಪತಿ ರಸ್ತೆ.
Take the next right onto Kamandala Road.
ಹ್ಞೂ ಸ್ನೇಹಿತರೆ, ಗೂಗಲ್ ಮ್ಯಾಪ್ಸ್ ಏನಿದೆ ಅಲ್ಲಿ ಮಣ್ ರೋಡ್ ತೋರಿಸ್ಬಿಡುತ್ತೆ ಕಮಂಡಲ ಗಣಪತಿಗೆ. ಬಟ್ ಇಲ್ಲಿ ಟಾರ್ ರೋಡ ಇದೆ, ಬೋರ್ಡ್ ಇದೆ ಕಮಂಡಲ ಗಣಪತಿ ಅಂತ ಹೇಳಿ ಒಂದು ಆರ್ಚ್ ಆರ್ಚ್ ಇದೆ. ಬ್ರಾಹ್ಮಿ ನದಿ ಉಗಮ ಸ್ಥಾನ
In six hundred meters, your destination will be on the left.
Kamandala Ganapati. Close ಮಾಡಿ. ಮನೆ ಅದು, ಮನೆ ಮನೆ ಏನೋ ಇದ್ದಂಗಿದೆ ಅಲ್ಲಿ. ಸರ್, ಕಮಂಡಲ ಗಣಪತಿ ಮುಂದೆನಾ? ಏನೋ ಮಾಡಿದಾರಲ್ಲ ಡಿಸೈನ್. ಕಾಫಿ ತೋಟಗಳ ಮಧ್ಯೆ ಕಮಂಡಲ ಗಣಪತಿಗೆ ಹೋಗುವಂಥದ್ದು. ಯಾವ್ದು ಎಡಗಡೆಗೆ ಒಂದು ರೋಡ್ ಹೋಗುತ್ತೆ. ಬ್ರಾಹ್ಮಿ ನದಿ ಉಗಮ ಸ್ಥಾನ ಬಂತಲ್ಲ ಕಮಂಡಲ ಗಣಪತಿ ಕ್ಷೇತ್ರ. ಅಲ್ಲಿ ನೀರು ಕಮಂಡಲದಿಂದ ಬಂದಿರೋದು ಇಲ್ಲಿ ಬರತ್ತೆ, ಆಮೇಲೆ ನದಿಯಾಗಿ ಹರ್ಕೊಂಡು ಹೋಗತ್ತೆ. ಪಾದರಕ್ಷೆಗಳನ್ನು ಇಲ್ಲಿಯೇ ಬಿಡಿ. ಕಮಂಡಲ ಗಣಪತಿ ಕ್ಷೇತ್ರ.
ಶ್ರೀ ಕ್ಷೇತ್ರ ಕಮಂಡಲ ದೇವಸ್ಥಾನ ಸುತ್ತಮುತ್ತ ಕಸ ಕಡ್ಡಿ ತ್ಯಾಜ್ಯವನ್ನು ಹಾಕಬೇಡಿ. ಸ್ನೇಹಿತರೆ, ಕಮಂಡಲ ಗಣಪತಿಯ ಅರ್ಚಕರಾಗಿರ್ತಕ್ಕಂಥ ಭಟ್ರಾಗಿರ್ತಕ್ಕಂಥ ವೆಂಕಟಕೃಷ್ಣ ಅವರು ನಮ್ಮ ಜೊತೆ ಇದ್ದಾರೆ. ಭಟ್ರೆ ನಮಸ್ಕಾರ.
ನಮಸ್ಕಾರ.
ಕಮಂಡಲ ಗಣಪತಿ ವಿಶೇಷ ಏನು, ಇದು ಯಾವ ರೀತಿ ಸೃಷ್ಟಿಯಾಯಿತು, ಬ್ರಾಹ್ಮಿ ನದಿ ಉಗಮ ಸ್ಥಾನ ಅಂತ ಇದೆ, ಅದ್ರ ಬಗ್ಗೆ ತಿಳಿಸ್ಕೊಡ್ಬೋದಾ?
ಹಾಂ, ಹೇಳಿ. ಹಿಂದೆ ನಮಗೆಲ್ಲ ಇವಾಗ ಒಂದು ಏನು ಒಂದು ಶನಿಯ ಕಾಟ ಶುರುವಾಗ್ತದಲ್ಲ, ಪಂಚಮ ಶನಿ, ಸಾಡೆ ಸಾತ್ ಶನಿ, ಪ ಅಷ್ಟಮ ಶನಿ ಅಂತಲ್ಲವ.
ಹೌದು ಹೌದು.
ಹಾಗೆಯೇ ಶನಿದೇವರು ಯಾರನ್ನೂ ಬಿಡೋದಿಲ್ಲ, ಎಲ್ಲರಿಗೂ ಕಾಟ ಕೊಡ್ತಾನೆ ಅವನು.
ಹಾಂ
ತಾಯಿಗೂ ಕಾಟ ಕೊಟ್ಟಿದ್ದ. ಹಾಗೆ ಕೈಲಾಸದಲ್ಲಿ ಪಾರ್ವತಿ ಅಮ್ಮನವರಿಗೆ ಶನೀಶ್ವರನ ಬಾಧೆ ಶುರುವಾಗ್ತದೆ.
ಹಾಂ ಓಕೆ.
ಆಗ ದೇವತೆಗಳೆಲ್ಲ ಸೇರಿ ಅವಳಿಗೊಂದು ಸಲಹೆ ಕೊಡ್ತಾರೆ, ನೀನು ಈ ಶನೀಶ್ವರನ ಕಾಟವನ್ನು ತಡೆಯೋದು ಭಾಳ ಕಷ್ಟ, ಆದ್ದರಿಂದ ನೀನು ಭೂಲೋಕಕ್ಕೆ ಹೋಗಿಬಿಟ್ಟು ಅಲ್ಲಿ ಶನೀಶ್ವರನ ಕುರಿತು ತಪಸ್ಸು ಮಾಡಿ ಅವನಿಂದ ಒಂದು ವರ ತಗೊಂಬ.
ಹಾಂ ಓಕೆ. ಹಾಂ ಶನೇಶ್ವರನ ಕುರಿತು.
ಶನೀಶ್ವರನ್ನೇ ಕುರಿತು ತಪಸ್ಸು ಮಾಡು, ಅವನಿಂದ ಒಂದು ವರ ತಗೊಂಬ, ನಾನು ಯಾವುದೇ ರೀತಿ ಹೆಚ್ಚಿನ ಬಾಧೆಗಳನ್ನು ನಿನಗೆ ಕೊಡೋದಿಲ್ಲ ಅಂತ ಒಂದು ಮಾತು ತಗೊಂಬ.
ಹಾಂ ಹಾಂ
ಆಗ ಅವಳು ಜಾಗ ಹುಡುಕ್ತಾ ಬರ್ತಾಳೆ. ಇಲ್ಲಿಂದ ಮುಂದೆ ಹೋಗಬೇಕು ಒಂದು ಹದಿನಾರು ಕಿಲೋಮೀಟ್ರ್ ಮೃಗವಧೆ ಅಂತ ಒಂದು ಕ್ಷೇತ್ರ.
ಕೇಳಿದ್ದೀನಿ.
ಮೃಗವಧೆ ಅಂತ ಹೇಳಿದರೆ ರಾಮಾಯಣ ಕಾಲದಲ್ಲಿ ರಾಮ ಮಾರೀಚ ರಾಕ್ಷಸನನ್ನು ಸಂಹಾರ ಮಾಡಿದಂಥ ಸ್ಥಳ. ಅಲ್ಲಿ ತಪಸ್ಸು ಕೂರಿಕೆ ಜಾಗವನ್ನು ಆಯ್ಕೆ ಮಾಡಿಕೊಳ್ತಾರೆ. ಹಾಗೆಯೇ ತಪಸ್ಸಿಗೆ ಯಾವುದೇ ರೀತಿ ವಿಘ್ನಗಳು ಬರಬಾರ್ದು, ಆದಷ್ಟು ರೇ ಒಳ್ಳೆಯ ರೀತಿಯಲ್ಲಿ ತಪಸ್ಸು ಆದಷ್ಟು ಬೇಗ ಆಗಬೇಕು. ಅದಕ್ಕಾಗಿ ಒಂದು ಗಣಪತಿ ಪೂಜೆ ಮಾಡಬೇಕು, ಎಲ್ಲಿ ಮಾಡೋದು ಅಂತ ಆಲೋಚನೆ ಮಾಡ್ತಾರೆ. ಆಗ ಅವಳ ಜ್ಞಾನಕ್ಕೆ ಹೊಳೆಯುತ್ತೆ, ಹತ್ತಿರದಲ್ಲಿ ವಸಿಷ್ಠ ಮಹರ್ಷಿಗಳ ಆಶ್ರಮದೇ, ಅಲ್ಲಿಗೆ ಹೋಗು. ಅವಳು ಇಲ್ಲಿ ಬರ್ತಾಳೆ ಗಣಪತಿ ಪೂಜೆಗಾಗಿ,
ಅಂದರೆ ವಸಿಷ್ಠ ಮಹರ್ಷಿಗಳ ಆಶ್ರಮ ಇಲ್ಲಿರತ್ತೆ.
ಇಲ್ಲಿ ಇರುತ್ತೆ.
ಓಕೆ.
ಹ್ಞೂ ಆಗ ಬ್ರಹ್ಮದೇವರು ಬಂದು ಆ ತಾಯಿಗೆ ಸ್ನಾನಕ್ಕೆ ಅನುಕೂಲ ಆಗಲಿ ಅಂತೇಳಿ ಅವರ ಕೈಲೇ ಇರುವ ಕಮಂಡಲದಿಂದ ಸ್ವಲ್ಪ ತೀರ್ಥ ಭೂಮಿ ಮೇಲೆ ಹಾಕ್ತಾರೆ.
ಹ್ಞೂ ಹ್ಞೂ
ಆಗ ಈ ನದಿ ಉಗಮ ಆಗ್ತದೆ. ಇದಕ್ಕೆ ಬ್ರಾಹ್ಮಿ ನದಿ ಅಂತ ಬ್ರಹ್ಮ ನಿರ್ಮಾಣ ಮಾಡಿಕೊಟ್ಟಿರುವಂಥದ್ದು ಬ್ರಾಹ್ಮಿ ನದಿ.
ಬ್ರಾಹ್ಮಿ ನದಿ ಉಗಮ. ಸೊ ಹಾಗಾಗಿ ಬ್ರಾಹ್ಮಿ ನದಿ.
ಬ್ರಾಹ್ಮಿ ಕಮಂಡಲದ ತೀರ್ಥದ ಬುಡದಲ್ಲಿದ್ದರಿಂದ ಈ ಗಣಪತಿಗೆ kamandala Ganapati ಅಂತ ಹೆಸರು. ತಾಯಿಯಲ್ಲಿ ಸ್ನಾನ ಮಾಡಿ ಗಣಪತಿಯನ್ನು ಪೂಜೆ ಮಾಡಿ ಅಲ್ಲಿ ಹೋಗಿ ಶನೀಶ್ವರನ ಕುರಿತು ತಪಸ್ಸು ಮಾಡಿ ಅವನಿಂದ ಒಂದು ವರ ತಗೊಂಡು ಕೈಲಾಸಕ್ಕೆ ಹೋಗಿ. ಇಲ್ಲಿಯ ವಿಶೇಷ ಅಂದರೆ ಹತ್ತು ಗಂಟೆ ಒಳಗೆ ಆ ಕೊಳದಲ್ಲಿ ಸ್ನಾನ ಮಾಡಿದರೆ ಶನಿಯ ಬಾಧಕಗಳು ಪರಿಹಾರ ಆಗ್ತದೆ, ಒಳಗಾಗಬೇಕು.
ಹತ್ತು ಗಂಟೆ ಒಳಗಾಗಿ. ಓಕೆ,
ಆಮೇಲೆ ಹಾಗೆಯೇ ಅಲ್ಲಿದ್ದು ತೀರ್ಥ ಹಿಡ್ಕೊಂಡೋಗಿ ದೇವರ ಮನೆಯಲ್ಲಿ ಇಟ್ಟುಬಿಟ್ಟು ಇಪ್ಪತ್ತೊಂದು ದಿನ ಓದುವ ಮಕ್ಕಳಿಗೆ ಕೊಟ್ಟರೆ ವಿದ್ಯೆ ಚೆನ್ನಾಗಿ ಹಿಡಿಯುತ್ತೆ.
ಇಪ್ಪತ್ತೊಂದು ದಿನ ಅಂದರೆ ಹತ್ತು ಗಂಟೆ ಒಳಗ ಬಂದು ಇಲ್ಲಿ ಸ್ನಾನವನ್ನು ಮಾಡಿದರೆ ಶನಿಯ ಕಾಟ ತಪ್ಪತ್ತೆ.
ಇಪ್ಪತ್ತೊಂದು ದಿನ ತಪ್ಪತ್ತೆ.
ಹಾಗೆ ಆ ತೀರ್ಥವನ್ನು ಮಕ್ಕಳಿಗೆ ಇಪ್ಪತ್ತೊಂದು ದಿನ ಕುಡಿಸಿದ್ರೆ ಅವರಿಗೆ ವಿದ್ಯಾಬುದ್ಧಿ ಚ
ಕೊಡಿಸಿದರೆ ವಿದ್ಯಾಬುದ್ಧಿ ಚೆನ್ನಾಗಿ ಬರುತ್ತೆ. ಹನ್ನೆರಡು ಗಂಟೆವರೆಗೆ ಮಾತ್ರ ಪೂಜೆ.
ಹ್ಞೂ ಹ್ಞೂ
ಹನ್ನೆರಡು ಗಂಟೆ ನಂತರ ಸೂರ್ಯ ಪಶ್ಚಿಮಕ್ಕೆ ತಿರುಗಿದ ಮೇಲೆ ಮತ್ತೆ ಶನಿದೇವರು ಬೆನ್ನಿಡಿತಾನೆ. ಹಾಗಾಗಿ ಹನ್ನೆರಡು ಗಂಟೆ ನಂತರದಲ್ಲಿ ಪೂಜೆ ಇಲ್ಲ.
ಓ, ಬೆಳಿಗ್ಗೆ ಎಷ್ಟೊತ್ತಿಗೆ ಶುರುವಾಗುತ್ತೆ ಪೂಜೆ?
ಬೆಳಗ್ಗೆ ಏಳು ಗಂಟೆಗೆ ಓಪನ್ ಆಗುತ್ತೆ, ಏಳುವರೆಗೆ ಅಭಿಷೇಕ ಪೂಜೆ ಶುರುವಾಗುತ್ತೆ, ಒಂಬತ್ತು ಗಂಟೆಗೆ ಒಂದು ಪೂಜೆ ಆಗ್ತದೆ.
ಹಾಂ ಹಾಂ ಹಾಂ
ಆಮೇಲೆ ಬಂದರೆ ಹನ್ನೆರಡು ಗಂಟೆವರೆಗೆ ಪೂಜೆ ಆಗ್ತಾಯಿದೆ.
ಈ ಕ್ಷೇತ್ರದ ವಿಶೇಷ. ನಾನು ಇಲ್ಲಿ ಬೋರ್ಡ್ ನೋಡಿದೆ ಬಿಟ್ರೆ,
ಹ್ಞೂ
ಮೂರ್ಛೆ ರೋಗ ಇರುವವರು ತೀರ್ಥಕೊಳದಲ್ಲಿ ಸ್ನಾನ ಮಾಡಬಾರ್ದು.
ಅಲ್ಲಿ ನೀರು ನಿಂತಿರುತ್ತೆ, ಅಲ್ಲಿ ಹೋಗಿ ತಲೆ ಕೊಡ್ತಾರೆ, ಎಲ್ಲ ಇಳಿದುಬಿಡುತ್ತೆ, ಗಡ್ಡೆ ಬಿದ್ದುಬಿಟ್ರೆ ಗೋವಿಂದ ಆಗಿಬಿಡುತ್ತೆ.
ಹಾಂ, ಅಷ್ಟೇ.
ಅದಕ್ಕೋಸ್ಕರ ಬೇಡ ಅಂತ ಅವರಿಗೆ ಹೇಳಿ.
ಈ ಥರ ಹೆಲ್ತ್ ಇದರಲ್ಲಿ ಕನ್ಸರ್ನಲ್ಲಿ ಹಾಕಿರುವಂಥದ್ದು, ಬೇರೆ ಇನ್ನೇನು ಅದ್ರದ್ದೇನು.
ಹೌದು, ಬೇನೇನಿಲ್ಲ. ಮತ್ತು ಇಲ್ಲಿ ವಿದ್ಯೆಯಲ್ಲದೆ ಶನಿಯ ಬಾಧೆಗಳಲ್ಲದೆ ಇನ್ನು ಕೆಲವರು ಬಂದು ಇಲ್ಲಿ ಸ್ನಾನ ಮಾಡ್ಕೊಂಡೋಗಿ ಚರ್ಮ ರೋಗ ಪರಿಹಾರ ಆಗಿದೆ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಶೇಕಡ ನೂರಕ್ಕೆ ಎಂಬತ್ತು ಪರ್ಸೆಂಟ್ ಜನಿಗೆ ಅನುಕೂಲ ಆಗಿದೆ ಅಂತ. ಹಾಗೆಯೇ ಸಂತಾನ ಇಲ್ಲದಿದ್ದವರು ಇಲ್ಲಿ ಬಂದು ಪ್ರಾರ್ಥನೆ ಮಾಡ್ಕೊಂಡೋಗಿ ಸಂತಾನ ಆಗಿದೆ. ಇದೆಲ್ಲ ಮಾಮೂಲು. ಆದರೆ ಮೇಯ್ನ್ ಆಗಿರೋದು ಶನಿಯ ಬಾಧೆ, ಮಕ್ಕಳ ವಿದ್ಯಾಭ್ಯಾಸ, ಇವೆರಡಕ್ಕೆ ನೂರಕ್ಕೆ ನೂರು ಗ್ಯಾರಂಟಿ ಆಗೇ ಆಗುತ್ತೆ.
ಶನಿಯ ಬಾಧೆ, ಮಕ್ಕಳ ವಿದ್ಯಾಭ್ಯಾಸ. ಹಾಗೆ ಬಿಟ್ಟರೆ ಈ ಕಮಂಡಲದಿಂದ ಏನು ತೀರ್ಥ ಬರ್ತಾ ಇದೆ, ತೀರ್ಥೋದ್ಭವ ಆಗ್ತಾ ಇದೆ, ಅದು ಎಲ್ಲಿಂದ ಬರ್ತಾ ಇದೆ ಅಂತ ಯಾರಿಗೂ ಗೊತ್ತಿಲ್ಲ.
ಯಾರಿಗೂ ಗೊತ್ತಿಲ್ಲ. ಕೆಳಗಡೆ ಎಲ್ಲ ಇರುವಂಥದ್ದು ಬಂಡೆ, ಬಂಡೆ ಬಂಡೆ ಎಲ್ಲ ಬಂಡೆ.
ಹಾಂ, ಬಂಡೆನಾ ಅದು?
ಈ ಬಂಡೆಲ್ಲ ಇಲ್ಲೊಂಚೂರು ಲೆವೆಲ್ ಮಾಡಿ ಮತ್ತು ಕಲ್ಲನ್ನು ಕೂರಿಸಿರುವಂಥದ್ದು.
ಹಾಂ ಹಾಂ ಹಾಂ
ಇದು ಯಾವುದೋ ಕಾಲದಲ್ಲಿ ಈ ದೇವಸ್ಥಾನಕ್ಕೆ ಬೆಂಕಿ ಬಿದ್ದು ದೇವಸ್ಥಾನ ಎಲ್ಲ ಸುಟ್ಟೋಗಿತ್ತು.
ಓಕೆ.
ಭಾಳ ವರ್ಷಗಳಿಂದ ಅಲ್ಲೊಂದು ಕಟ್ಟೆ ಮಾಡಿ ಹಾಗೇ ಇಟ್ಟಿದ್ದರು ದೇವರನ್ನು, ಹಾಗೆ ಪೂಜೆ ಆಗ್ತಲೇ ಇತ್ತು.
ಹಾಂ ಹಾಂ
ಇಲ್ಲೆಲ್ಲ ಬರಲಿಕ್ಕೆ ದಾರಿ ಇರಲಿಲ್ಲ, ಎಲ್ಲ ಕಾಡು, ತುಂಬ ಕಾಡಿತ್ತು.
ಹ್ಞೂ ಹ್ಞೂ
ಮೂರು ನಾಲ್ಕು ಜನ ಒಟ್ಟಾಗಿ ಬರ್ತಾಯಿದ್ದರು, ಪೂಜೆ ಮಾಡ್ಕೊಂಡು ಹೋಗ್ತಿದ್ರು.
ಇದು ವರ್ಷದ ಮುನ್ನೂರ ಅರವತ್ತೈದು ದಿವಸನೂ ಬರ್ತಾ ಇರತ್ತೆ.
ಮತ್ತು ಮುನ್ನೂರ ಅರವತ್ತೈದು ದಿವಸನೂ ಬರ್ತಾ ಇರುತ್ತೆ.
ಹಾಂ
ಸ್ನಾನ ಮಾಡುವಷ್ಟು ನೀರು ಬೀಳ್ತಾ ಇರುತ್ತೆ, ಅಲ್ಲಿ ಸ್ನಾನ ಮಾಡ್ಕೊಂಡು ಹೋಗ್ಬೋದು.
ಹಾಂ ಹಾಂ ಹಾಗೆ ಇಲ್ಲಿ ಒಂದು ಏನಿದು ಸಭಾಭವನ ಏನೋ ಮಾಡಿದ್ದೀರಿ ಇಲ್ಲಿ, ಇದೇನಿದು ಕಾರ್ಯಕ್ರಮಗಳು ಏನಾದರೂ?
ಹೌದು, ಇದು ಏನಾದರೂ ಕಾರ್ಯಕ್ರಮಗಳಾದರೆ ನಮ್ಮದು ವರ್ಷದ್ದೊಂದು ಕಾರ್ಯಕ್ರಮ ಉಂಟು, ಆವಾಗ ಅದನ್ನು ಉಪಯೋಗಿಸ್ಕೊಳ್ತೇವೆ.
ಹಾಂ ಹಾಂ
ಇನ್ಯಾರು ಉಪನಯನ, ಹೋಮ ಹವನ ಅಂಥದ್ದೇನಾದರೂ ಶಾಂತಿ ಹೋಮಗಳನ್ನೆಲ್ಲ ಮಾಡಿದರೆ ಊಟ ಹಾಕೋದಾದರೆ ಇಲ್ಲಿ ಜಾಗ ಉಂಟು, ಹಾಕ್ಬೋದು.
ಈ ಮಕ್ಕಳಿಗೆ ಉಪನಯನ, ಈ ನಾಮಕರಣ ಆ ಥರದ್ದೆಲ್ಲದಕ್ಕೂ ಅವಕಾಶ ಇದೆ.
ಇಂಥವೆಲ್ಲ ಅವಕಾಶ ಇದೆ. ಮದುವೆಗಿಲ್ಲ, ಮತ್ತು ಇದಕ್ಕೆಲ್ಲ ಇದೆ.
ಮದುವೆ ಒಂದು ಬಿಟ್ಟು.
ಹೆಸರು ಬರೋದಕ್ಕೆ ಹಾಂ,
ಭಟ್ರೆ. ಕೊಪ್ಪ ಅಂತ ಹೆಸರು ಬರೋದಕ್ಕೆ ಏನು ಕಾರಣ?
ಕೊಪ್ಪ ಅಂತ ಹೆಸರು ಬರೋದಕ್ಕೆ ಹಿಂದೆ ಹರಿಹರಪುರದಲ್ಲಿ ದಕ್ಷ ಯಜ್ಞವನ್ನು ಮಾಡಿದ್ದ ಅಂತ ಒಂದು ಪ್ರತೀತಿ ಉಂಟು. ಹಾಗೆಯೇ ಆ ದಕ್ಷನನ್ನು ಸಂಹಾರ ಮಾಡೋದಕ್ಕೆ ವೀರಭದ್ರ ಬಂದ. ವೀರಭದ್ರ ಅಲ್ಲಿ ಸಂಹಾರ ಮಾಡಿ ಆ ಸಿಟ್ಟಿನಲ್ಲಿ ಬೆಟ್ಟವನ್ನು ಹತ್ತಿ ಕೊಪ್ಪದಲ್ಲಿ ನಿಂತ. ಆ ಕೋಪದ ವೀರಭದ್ರ ಕೊಪ್ಪದಲ್ಲಿ ನಿಂತಿರೋದ್ರಿಂದ ನಮ್ಮೂರಿಗೆ ಕೊಪ್ಪ ಅನ್ನೋ ಹೆಸರು ಬಂತು ಬಂತು.
ಕೊಪ್ಪ ಅಂತ ಹೇಳಿ ಬಂತು. ಧನ್ಯವಾದಗಳು ಭಟ್ರೆ. ಸ್ನೇಹಿತರೆ, ಹಾಗೆ ಇಲ್ಲಿ ಒಳಗಡೆ ಪ್ರವೇಶ ಇಲ್ಲದಿರೋದ್ರಿಂದ ಬಂದಂಥ ಭಕ್ತಾದಿಗಳು ಸ್ನಾನ ಮಾಡಲಿಕ್ಕೆ ಹಾಗೆ ತೀರ್ಥವನ್ನು ತಗೊಳ್ಳಿಕ್ಕೆ ಇಲ್ಲೊಂದು ಸ್ಥಳವನ್ನು ಮಾಡಿದ್ದಾರೆ. ಅಲ್ಲಿ ಉಗಮವಾದಂಥ ತೀರ್ಥ ಇಲ್ಲಿ ಬರತ್ತೆ. ಇಲ್ಲಿ ಕೂತು ಇದೇ ಜಾಗದಲ್ಲಿ ಸ್ನಾನವನ್ನು ಮಾಡುವಂಥದ್ದು.